ಜೀವಿಗಳಿಗೆ ದೊಡ್ಡ ಬೆದರಿಕೆಯಾಗಿದೆ. ವಾಯು, ಜಲ ಮತ್ತು ಭೂಮಿ ಮಾಲಿನ್ಯವು ನಮ್ಮ ಆರೋಗ್ಯ ಮತ್ತು ಗ್ರಹದ ಸಮತೋಲನವನ್ನು ಹಾಳು ಮಾಡುತ್ತಿದೆ. ಆದರೆ ನಾವು ಪ್ರತಿಯೊಬ್ಬರೂ ಈ ಸಮಸ್ಯೆಗಳನ್ನು ನಿರ್ವಹಿಸಲು ಕೈ ಜೋಡಿಸಬಹುದು. ವ್ಯಕ್ತಿ ಪಾತ್ರ: ಕಸ ನಿರ್ವಹಣೆ ಮತ್ತು ಕೆಲಸವನ್ನು ಸರಿಯಾಗಿ ವಿಂಗಡಿಸಿ, ಮರುಬಳಕೆ ಮಾಡಿ ಮತ್ತು ಕಡಿಮೆ ಮಾಡಿ. ಶಕ್ತಿ ಉಳಿತಾಯ: ವಿದ್ಯುತ್, ನೀರು ಮತ್ತು ಇತರ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಿ. ಸಾರ್ವಜನಿಕ ಸಾರಿಗೆ: ವೈಯಕ್ತಿಕ ವಾಹನಗಳ ಬದಲಾಗಿ ಬಸ್, ರೈಲು ಇತ್ಯಾದಿ ಬಳಸಿ. ಮರ ನೆಡುವಿಕೆ: ಹೆಚ್ಚು ಮರಗಳನ್ನು ನೆಡಿ ಮತ್ತು ಪರಿಸರ ಸಂರಕ್ಷಣೆಗೆ ಕೊಡುಗೆ ನೀಡಿ. ಜಾಗೃತಿ ಮೂಡಿಸುವಿಕೆ: ನಿಮ್ಮ ಸುತ್ತಲಿನ ಜನರಿಗೆ ಪರಿಸರ ರಕ್ಷಣೆ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಿ.
ಪಾತ್ರ: ಕಟ್ಟುನಿಟ್ಟಿನ ನಿಯಮಗಳು. ಸರ್ಕಾರವು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸಬೇಕು. ಕೈಗಾರಿಕೆಗಳ ನಿಯಂತ್ರಣ: ಕೈಗಾರಿಕೆ ಪರಿಸರ ಹಾನಿಯಾಗದಂತೆ ಕಾರ್ಯನಿರ್ವಹಿಸಬೇಕು, ನೋಡಿಕೊಳ್ಳಬೇಕು. ಶಿಕ್ಷಣ: ಶಾಲೆಗಳಲ್ಲಿ ಪರಿಸರ ಶಿಕ್ಷಣವನ್ನು ಕಡ್ಡಾಯಗೊಳಿಸಬೇಕು. ಸಂಶೋಧನೆ: ಪರಿಸರ ರಕ್ಷಣೆಗೆ ಸಂಬಂಧಿಸಿದ ಸಂಶೋಧನೆಗಳಿಗೆ ಪ್ರೋತ್ಸಾಹ ನೀಡಬೇಕು. ಸಹಕಾರ: ಸರ್ಕಾರ, ಸಂಸ್ಥೆಗಳು ಮತ್ತು ಜನರು ಸೇರಿ ಪರಿಸರ ಸಂರಕ್ಷಣೆಯನ್ನು ಕೈ ಜೋಡಿಸಬೇಕು. ಪರಿಸರ ರಕ್ಷಣೆ ಎಲ್ಲರ ಜವಾಬ್ದಾರಿ. ನಾವು ಇಂದು ಕೈಗೊಳ್ಳುವ ಕ್ರಮಗಳು ನಮ್ಮ ಭವಿಷ್ಯ ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯವನ್ನು ನಿರ್ಧರಿಸುತ್ತವೆ.
ಚಟುವಟಿಕೆ ಪರಿಸರ ಸಂರಕ್ಷಣೆಯಲ್ಲಿ ಅಥವಾ ಒಂದು ಪರಿಸರ ಮಾಲಿನ್ಯ ತಡೆಗಟ್ಟುವಲ್ಲಿ ನಮ್ಮ ಪಾತ್ರ ಅಂತ ಇದೆ. ಅಂದ್ರೆ ನಾವೇನ್ ಮಾಡ್ತೀವಿ ಅನ್ನೋದು. ಈ ವಿಷಯವನ್ನು ಪ್ರಸ್ತುತಪಡಿಸಿರುವಂತ ಇರುವರು ವಿದ್ಯಾರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳು. ನಾವು ಏನಪ್ಪಾ ಅಂದ್ರೆ ಈಗ ಆಲ್ರೆಡಿ ಹೇಳಿದೆ, ಪರಿಸರದ ಈ ವಾರ ಪೂರ್ತಿ ಪರಿಸರ ಸಂರಕ್ಷಣೆ ಬಗ್ಗೆನೇ ಇದೆ, ಮಾಲಿನ್ಯ ತಡೆಗಟ್ಟೋದ್ರ ಬಗ್ಗೆ. ಸೊ ಮಾಲಿನ್ಯ ತಡೆಗಟ್ಟಬೇಕಾದ್ರೆ ಮಾಲಿನ್ಯ ಆಗದಾಗ ನೋಡ್ಕೋಬೇಕು ನಾವು ಅಷ್ಟೇ. ಫಸ್ಟ್ ನಾವು ಮಾಡ್ಬೇಕಾದಂತ ಕೆಲಸ ಮಾಲಿನ್ಯ ಆಗದಂತೆ ನೋಡ್ಕೋಬೇಕು. ಈಗೆಲ್ಲ ಆಲ್ರೆಡಿ ಹೇಳಿದ್ದಾರೆ, ಮಾಲಿನ್ಯ ಯಾವ್ದ್ರಿಂದ ಆಗ್ತದ, ಅದರಿಂದ ನಾವು ದೂರ ಇರೋದು. ಈಗ ವೈಯಕ್ತಿಕ ವಾಹನಗಳ ಬದಲಾಗಿ ಸಾರಿಗೆ ಬರ್ತಾ ಇದಾವೆ ಸರ್ಕಾರದ್ದು, ಅವುಗಳನ್ನು ಬಳಸಬೇಕು. ಖಾಸಗಿ ಬಿಟ್ಟು ಸರ್ಕಾರದ ವಾಹನಗಳನ್ನು ಬಳಸೋದನ್ನು ಕಲಿಬೇಕು. ಬಸ್ಸು, ಲಾರಿ, ಬಸ್ಸು, ರೈಲು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಇಂಧನವನ್ನ ಏನಪ್ಪಾ ಅಂದ್ರೆ ವಾಯು ಮಾಲಿನ್ಯ ಉಂಟು ಮಾಡುವ ಇಂಧನವನ್ನ ಬಳಸಬಾರದು ಮನೆಯಲ್ಲಿಯೂ ಸಹಿತ.
ಜೊತೆಗೆ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ವಿದ್ಯುತ್ನ ವ್ಯರ್ಥ ಮಾಡಬಾರ್ದು. ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗ್ಬೇಕಾದ್ರೆ ಸಾಕಷ್ಟು ವಸ್ತುಗಳು ಉಪಯೋಗ ಆಗ್ತಾವೆ. ಕಲ್ಲಿದ್ದಲು ಅದರಲ್ಲಿ ಅದು ವಾಯು ಮಾಲಿನ್ಯ ಉಂಟು ಮಾಡ್ತದೆ ಕಲ್ಲಿದ್ದಲು. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ಕರೆಂಟನ್ನು ಬಳಕೆ ಮಾಡಬೇಕು. ನಾವು ವೈಯಕ್ತಿಕವಾಗಿ ಮಾಡುವಂಥದ್ದು ಇದೆಯಲ್ಲ. ಇದ್ರ ಜೊತೆಗೆ ನಾವು ಈಗ ಇದರಲ್ಲಿ ಶೆಲ್ ಹಾಕಿದ್ದಾರೆ, ಶುಷ್ಕ ಕೋಶಗಳ. ಇವು ಖಾಲಿ ಆದ್ಮೇಲೆ ಏನ್ ಮಾಡ್ತಾರೆ? ಇದನ್ನ ಚಾರ್ಜ್ ಮಾಡ್ತಾರೆ ಈಗ, ಹೌದಿಲ್ಲ? ಇಂಥವನ್ನ ಬಳಸ್ಬೇಕು. ಅಕಸ್ಮಾತ್ ನಾವು ಖಾಲಿ ಆದ್ಮ್ಯಾಗ ಎಸೆದೀವಿ ಅಂದ್ರೆ ಅದೇನ್ ಮಾಡ್ತದಪ್ಪ ಅಂದ್ರೆ ಮೆಟಾಲಿಕ್ ಪೊಲ್ಯೂಷನ್ ಆಗತ್ತೆ, ಅಂದ್ರೆ ಲೋಹ ಮಾಲಿನ್ಯ ಆಗ್ತದೆ. ಅದು ಸಹಿತ ದೊಡ್ಡ ಆಘಾತವನ್ನು ಉಂಟು ಮಾಡ್ತದೆ ಈ ಪರಿಸರದ ಮೇಲೆ. ಅದಕ್ಕೋಸ್ಕರ ನಾವು ಸಾಧ್ಯವಾದಷ್ಟು ಏನಪ್ಪಾ ಅಂದ್ರೆ ಮಾಲಿನ್ಯ ಕಡಿಮೆ ಮಾಡಕ ಪ್ರಯತ್ನಿಸಬೇಕು. ಜೊತೆಗೆ ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣವಾಗಿ ನಾವು ನಿಷೇಧ ಮಾಡಬೇಕು. ಮತ್ತೆ ಸರ್ಕಾರ ವಿಧಿಸಿದಂತ ಕಾಯ್ದೆ ಕಾನೂನುಗಳನ್ನ ಗೌರವಿಸಿ ಅದರಂತೆ ನಾವು ನಡೆದುಕೊಳ್ಬೇಕು. ಈ ಪರಿಸರ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ. ಡಿಸ್ಟಿಕ್ ಇರ್ತದೆ, ಡಿಸ್ಟಿಕ್ ನಲ್ಲಿ ಇರ್ತದ, ಸ್ಟೇಟು, ಕಂಟ್ರಿನಲ್ಲಿ ಇರ್ತದ. ಅವೆಲ್ಲ ನಿಯಮಗಳನ್ನ, ಕಾಯ್ದೆಗಳನ್ನ ನಾವು ಗೌರವಿಸಿ ಅದರಂತೆ ನಡೆದುಕೊಳ್ಬೇಕು. ಇದಷ್ಟೇ ಅಲ್ಲದೆ ಏನಪ್ಪಾ ಅಂದ್ರೆ ನಮಗೆ ನಾವು ತಿಳ್ಕೊಂಡ ನಂತರ ಪರಿಸರದ ಒಂದು ಮಾಲಿನ್ಯವನ್ನು ತಡೆಗಟ್ಟೋದಲ್ಲಿ ನಾವು ತಿಳ್ಕೊಂಡ ನಂತರ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ, ನಮ್ಮ ಊರಿನವರಿಗೆ ಏನಪ್ಪಾ ಅಂದ್ರೆ ಜಾಗೃತಿ ಮೂಡಿಸ್ಬೇಕಂದ್ರೆ ಪರಿಸರ ಮಾಲಿನ್ಯ ಮಾಡಬಾರದು, ಮಾಲಿನ್ಯದಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇದಾವೆ ಅಂತ ತಿಳ್ಕೊಂಡು ಅವರಲ್ಲಿ ಜಾಗೃತಿ ಮೂಡಿಸಿದೀವಪ್ಪ ಅಂದ್ರೆ ಏನಾಗ್ತದೆ? ಪರಿಸರ ಮಾಲಿನ್ಯ ಕಡಿಮೆ ಮಾಡಕ್ ಅವರು ಸಹಿತ ಏನಪ್ಪಾ ಅಂದ್ರೆ ನಮ್ಮ ಜೊತೆಗೆ ಸಹಕಾರ ನೀಡ್ತಾರೆ. ಅರ್ಥ ಆಯ್ತಾ? ನಮ್ಮಿಂದಲೇ ಏನಪ್ಪಾ ಅಂದ್ರೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಾಡ್ತಾ ಹೋಗ್ಬೇಕು. ಇದು ನಾವು ತಿಳ್ಕೊಬೇಕು ಫಸ್ಟ್. ಓಕೆ, ವಿಷಯ ಪ್ರಸ್ತುತಪಡಿಸಿದ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಧನ್ಯವಾದ.